ಧಿಕ್ಕಾರ, ಧಿಕ್ಕಾರ. ಭಾರತೀಯ ಜನತಾ ಪಾರ್ಟಿಗೆ ಹಿಂದೂ ಕಾರ್ಯಕರ್ತನ ಕೊಲೆ ಮಾಡಿದ ದೇಶದ್ರೋಹಿಗೆ, ಹಿಂದೂ ಕಾರ್ಯಕರ್ತನ ಕೊಲೆ ಮಾಡಿದ ದೇಶದ್ರೋಹಿಗೆ, ಹಿಂದೂ ಕಾರ್ಯಕರ್ತನ ಕೊಲೆ ಮಾಡಿದ ದೇಶದ್ರೋಹಿಗೆ ಧಿಕ್ಕಾರ, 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 ಧಿಕ್ಕಾರ. बोलो भारत माता की, भारतीय जनता पार्टी की, भारतीय जनता पार्टी की।
ಇವತ್ತು ಶಿರಾ ನಗರದಲ್ಲಿ ಭಾರತೀಯ ಶಿರಾ ಮತ್ತು ನಗರ ಮಂಡಲದ ವತಿಯಿಂದ ಏನು ಮಂಗಳೂರಿನಲ್ಲಿ ಸುಹಾಸ್ ಎಂಬಂತ ಹಿಂದೂ ಕಾರ್ಯಕರ್ತರನ್ನ ಜಿಹಾದಿ ಎಂಬ ವ್ಯಕ್ತಿ ಕೊಲೆ ಮಾಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ನಗರ ಮಂಡಲ ಅಧ್ಯಕ್ಷ ಆಗಿರ್ತಕ್ಕಂಥ ಗಿರಿಧರರು ಮತ್ತು ಗ್ರಾಮಾಂತರ ಮಂಡಲ ಆಗಿರ್ತಕ್ಕಂಥ ಹಿರಣ್ಣ ಪಾಟೀಲ್ರವರು, ನಮ್ಮ ಜಿಲ್ಲಾ ಪ್ರಧಾನ ಮೂರ್ತಿಯವರು, ಪ್ರಧಾನ ಕಾರ್ಯಕರ್ತ ರಂಗನಾಥ್, ಕೃಷ್ಣಮೂರ್ತಿ ಮತ್ತು ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರ ಬಂಧುಗಳು ಇವತ್ತು ಇಲ್ಲಿ ಎಲ್ಲರೂ ಸೇರಿದ್ದೀರಾ. ಬಂಧುಗಳೇ, ಈ ಪ್ರತಿಭಟನೆ ಉದ್ದೇಶ ಏನಪ್ಪ ಅಂದ್ರೆ, ಇತ್ತೀಚೆಗೆ ನೀವು ನೋಡ್ತಾ ಇದ್ದೀರಾ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಎಷ್ಟು ಕೊಲೆಗಳಾಗಿದ್ದಾವೆ ಅಂತ. ಅದು ಕೊಲೆ ಮಾಡದೆ ಗೊತ್ತಾಗೋದೇ ಇಲ್ಲ. ಕೊಲೆ ಮಾಡದ ಗೊತ್ತಾಗದ ರೀತಿಯಲ್ಲಿ ಕೊಲೆಗಳನ್ನು ಮಾಡ್ತಾ ಇದ್ದಾರೆ. ಹಿಂದೂ ವಿರೋಧಿ ಸರ್ಕಾರ, ಹಿಂದೂಗಳಿಗೆ ವಿರೋಧವಾಗಿ ನಡ್ತಕ್ಕಂಥ ಒಂದು ಏನು ಸಮೂಹ ಇದೆ, ಇದು ನಮ್ಮ ಭಾರತದಲ್ಲಿ ಒಂದು ಬೆಂಕಿಯನ್ನು ಹಚ್ಚಲಿಕ್ಕೆ ತಯಾರು ಮಾಡಿಕೊಂಡಿದೆ. ಮೊನ್ನೆ ಪಲಾಂಗ ಗ್ರಾಮದಲ್ಲಿ ನೋಡಿದ್ರಿ ನೀವೆಲ್ಲರೂ, 26 ಜನ ಹಿಂದೂಗಳನ್ನ ಅವ್ರ ಹೆಸರು ಕೇಳಿ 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 ಗುಂಡಿಟ್ಟಿ ಹೊಡೆದಿರ್ತದೆ ಉಗ್ರ, ಪಾಕಿಸ್ತಾನ ಉಗ್ರ ಹೊಡೆದಿದ್ದಾರೆ. ನೋಡಿದ್ರೆ ನಿನ್ನೆ ದಿವಸ ಇದೇ ಮಂಗಳೂರು, ನಮ್ಮ ಕರ್ನಾಟಕದಲ್ಲಿ ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಅಂತ ವ್ಯಕ್ತಿಯನ್ನ ಕೆಲವು ಜಿಹಾದಿಗಳು ಏಕಾಏಕಿ ಲಾರಿ ಹತ್ತಿ ಕೊಲೆ ಮಾಡಿದ್ರು, ಆ ಟೈಪ್ ಕೊಲೆ ಮಾಡಿದ್ದಾರೆ ಅವರೆಲ್ಲ. ಯಾಕಂದ್ರೆ ಇದಾಗಲೇ ಪ್ರೀ ಪ್ಲಾನ್ ಮೊದಲೇ ಗೊತ್ತಿತ್ತು ಇವ್ರಿಗೆಲ್ಲರೂ. ಜಿಹಾದಿ ಶೆಟ್ಟಿ ಎಂಬವರು, ಸುಹಾಸ್ ಶೆಟ್ಟಿ ಎಂಬವರು ಈಗಾಗಲೇ ಪೊಲೀಸ್ ಕಮಿಷನ್, ಪೊಲೀಸರಿಗೆ ಒಂದು ದೂರನ್ನು ಕೊಟ್ಟಿದ್ರು, ವೈಫಲ್ಯ. ಆಮೇಲೆ ಪೊಲೀಸ್ ದೂರನ್ನು ಕೊಟ್ಟಿದ್ರು, ಅವ್ರಿಗೆ ರಕ್ಷಣೆ ಮಾಡೋಕ್ಕಾಗಿಲ್ಲ ಅವರು ಪೊಲೀಸ್ನವರು. ಇಂಥ ಸಂದರ್ಭದಲ್ಲಿ ನಾನು ಖಂಡಿಸೆ ಮಾಡ್ತೀನಿ. ಯಾಕಂದ್ರೆ ನಾವು ನೋಡ್ತಾ ಇದೀವಿ ಇತ್ತೀಚಿನ ದಿನಗಳಲ್ಲಿ ಹಿಂದೂಗಳ ಮೇಲೆ ಆಗ್ತಿರ್ತಕ್ಕಂಥ ಮಾರಣಾಂತಿಕ ಹಲ್ಲೆಗಳಾಗಲಿ, ಕೊಲೆಗಳಾಗಲಿ, ಈ ಸರ್ಕಾರ ಇವತ್ತು ಏನು ಕರ್ನಾಟಕದಲ್ಲಿ ಅದು ಸ್ಟಾರ್ಟ್ ಆಗ್ಬಿಡೈತೆ. ಕರ್ನಾಟಕದಲ್ಲಿ ಆಲಲ್ಲಿ ಕರ್ನಾಟಕದಲ್ಲಿ ಸ್ಟಾರ್ಟ್ ಆಗ್ಬಿಡೈತೆ. ಸ್ಟಾರ್ಟ್ ಆಗ್ಬಿಟ್ಟು ಹಿಂದೂ ಕಾರ್ಯಕರ್ತರು ಎಲ್ಲೆಲ್ಲಿದೆ ಎಲ್ಲರನ್ನೂ ಇವತ್ತು ಗುರಿಟ್ಟು ಇವತ್ತು ಸಮಾಧಿ ಮಾಡಕ್ ಹೊರಟಿದ್ದಾರೆ. ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಮುಂದಿನ ನಾವೆಲ್ಲರೂ ಹೋರಾಟ, ಉಗ್ರ ಹೋರಾಟ ಮಾಡಿ ಕಿತ್ತೋಗ್ಬೇಕಂತ ಪ್ರತಿ ಮೂಡ ಮೂಲಕ ನಾನು ಅವ್ರಿಗೆ ಆಗ್ರಹ ಪಡ್ತೀನಿ. ಮತ್ತು ಸುಹಾಸ್ ಶೆಟ್ಟಿಯವರ ಒಂದು ಆತ್ಮಕ್ಕೆ ಇವತ್ತು ಅವರು ನಮಗೆ ಶಾಂತಿ ಸಿಗಬೇಕಂತೇಳಿ ಆ ಪರಮಾತ್ಮನಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತೀನಿ.
ಕಾಂಗ್ರೆಸ್ ಸರ್ಕಾರಕ್ಕೆ, बोलो भारत माता की! बोलो भारत माता की! ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ದೇಶಪ್ರೇಮಿ ಹಿಂದೂ ಕಾರ್ಯಕರ್ತನ ಕೊಲೆ ಮಾಡಿದ ಜಿಹಾದಿ ಮನಸ್ಥಿತಿಗಳಿಗೆ, ಕಾರ್ಯಕರ್ತನ ಕೊಲೆ ಮಾಡಿದ ಜಿಹಾದಿ ಮನಸ್ಥಿತಿಗಳಿಗೆ, ಹಿಂದೂ ಕಾರ್ಯಕರ್ತನ ಕೊಲೆ ಮಾಡಿದ ಜಿಹಾದಿ ಮನಸ್ಥಿತಿಗಳಿಗೆ ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಭಾರತೀಯ ಜನತಾ ಪಾರ್ಟಿ! ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿ!